ಅಕ್ರಮಕ್ಕೂ ಚಡ್ಡಿ ಪಕ್ಷಕ್ಕೂ ಬಿಡಿಸಲಾಗದ ಸಕ್ರಮ ಚಡ್ಡಿ ದೋಸ್ತಿ. PSI ಅಕ್ರಮದ ರೂವಾರಿ ಜೊತೆ ವಿಪಕ್ಷ ನಾಯಕರಿಗೇನ್ ಕೆಲಸ? RSS ಕಚೇರಿ ಮುಂದೆ ರಾಜ್ಯ congress ನಾಯಕರ ಧರಣಿ. ಅಕ್ರಮಕ್ಕೂ ಚಡ್ಡಿ ಪಕ್ಷಕ್ಕೂ ಬಿಡಿಸಲಾಗದ ಸಕ್ರಮ ಚಡ್ಡಿ ದೋಸ್ತಿ. PSI ಅಕ್ರಮದ ರೂವಾರಿ divya hagargi ಜೊತೆ ವಿಪಕ್ಷ ನಾಯಕರಿಗೇನ್ ಕೆಲಸ? ರಾಜ್ಯದಲ್ಲಿ bjp ಸರ್ಕಾರವಿದ್ದಾಗ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರದ ನಂಟಿನಲ್ಲಿ ಬಿಜೆಪಿಗರು ತಮ್ಮ ಪಾಲಿರುವುದನ್ನ ಒಪ್ಪಿಕೊಂಡಂತಾಗಿದೆಯಾ? RSS ಕಚೇರಿ ಮುಂದೆ ರಾಜ್ಯ congress ನಾಯಕರು ಧರಣಿ ನಡೆಸಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಮತ್ತು ಜೆಡಿಎಸ್ ಪಕ್ಷಗಳು ರಾಜ್ಯ ಸರ್ಕಾರದ ಮೇಲೆ ಸುಳ್ಳು ಪಳ್ಳು ಆರೋಪಗಳನ್ನ ಮಾಡಿ ದಿನಕ್ಕೊಂದು ಬೀದಿ ನಾಟಕ ಆಡ್ತೀವಿ ಅಂತೇಳಿ ರಾಜ್ಯ congress ನಾಯಕರು ಆರೋಪಿಸುತ್ತಿದ್ದಾರೆ. ಜೊತೆಗೆ ವಿವಾದಿತ ಹೇಳಿಕೆ, ಅವಹೇಳನಕಾರಿ ಮಾತುಗಳನ್ನಾಡುತ್ತಿರುವ bjp ನಾಯಕರಿಗೆ ಬುದ್ಧಿ ಕಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ congress ನಾಯಕರು RSS ಕಚೇರಿ ಮುಂದೆಯೇ ಧರಣಿ ನಡೆಸಿದ್ದಾರೆ. ನಿನ್ನೆ ಚಾಮರಾಜಪೇಟೆಯ ಕೇಶವ ಕೃಪಾ ಕಚೇರಿ ಮುಂದೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ನೇತೃತ್ವದಲ್ಲಿ ಜಮಾಯಿಸಿದ congress ಕಾರ್ಯಕರ್ತರು ಮಾಜಿ ಸಿಎಂ bsyediyurappa, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್, bjp ನಾಯಕರಾದ ct ravi, munirathna ಬಳಸಿರುವ ಪದ ಹಾಗೂ ಪ್ರಕರಣಗಳ ಬಗ್ಗೆ RSS ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಸದಾ ವತ್ಸಲೆ ಮಾತೃಭೂಮಿ ಎಂಬ RSS ಮಾತು ಹಾಗೂ ತಾಯಂದರಿಗೆ ನೀಡುವ ಗೌರವದ ಬಗ್ಗೆ ಈಗ ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. RSS ಶಿಸ್ತಿನ ಸಿಪಾಯಿಗಳು ಇದಕ್ಕೆ ಸ್ಪಷ್ಟನೆ ನೀಡಬೇಕು. ತಾವು ಸಂಘದ ಸ್ವಯಂ ಸೇವಕರು ಅಂತ ಹೇಳಿಕೊಳ್ಳುವ bjp ನಾಯಕರಾದ ct ravi, R Ashok ಬಾಯಲ್ಲಿ ಅತ್ಯಂತ ಕೆಟ್ಟ ಪದಗಳು ಬರುತ್ತಿದ್ದು, ಶಾಖೆಗಳಲ್ಲಿ ಇಂತಹ ತರಬೇತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಸ್ಪಷ್ಟಪಡಿಸಬೇಕು ಅಂತೇಳಿ ಮನೋಹರ್ ಕೇಳಿದ್ದಾರೆ. ಅಷ್ಟೇ ಅಲ್ಲ, ಮಾಜಿ ಸಿಎಂ bsyediyurappa ಭ್ರಷ್ಟಾಚಾರ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದರೂ ಸಹ ಅವರನ್ನು ಸಮರ್ಥಿಸಿಕೊಂಡಿರುವುದು RSS ನೀತಿ ಎಂದು ಈಗಾಗಲೇ ಬಹಿರಂಗವಾಗಿದೆ. bjp ರಾಜ್ಯಾಧ್ಯಕ್ಷ ಬಿವೈ vijayendra ವಿರುದ್ಧ ವಕ್ಫ್ ಬೋರ್ಡ್ ಹಗರಣ ಮುಚ್ಚಿ ಹಾಕಲು ನೂರ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿರುವ ಬಗ್ಗೆ ಮಂಡಳಿಯ ಮಾಜಿ ಅಧ್ಯಕ್ಷ ಅನ್ವರ್ ಮಣ್ಪಾಡಿ ಅವರೇ ಬಹಿರಂಗಪಡಿಸಿದ್ದಾರೆ. ಇನ್ನು ಅನೇಕ ಭ್ರಷ್ಟಾಚಾರದ ಪ್ರಕರಣಗಳು ಇದೆ ಎಂಬುದರ ಬಗ್ಗೆ ಈಗಾಗಲೇ ನಿಮ್ಮ ಸಂಘದ ಮತ್ತೊಬ್ಬ ನಿಷ್ಠಾವಂತ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅನೇಕ ಬಾರಿ ಬಹಿರಂಗಪಡಿಸಿದ್ದಾರೆ. ಇದರ ಬಗ್ಗೆ RSS ನಿಲುವು ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ವೈರಲ್ ಆಗುತ್ತಿದೆ ಆ ಒಂದು ಫೋಟೋ. ಈ ಫೋಟೋ ನೋಡಿ, ಇಲ್ಲಿ PSI ನೇಮಕಾತಿ ಅಕ್ರಮದ ರೂವಾರಿ ಅನ್ನೋ ಆರೋಪ ಹೊತ್ತಿರುವ divya hagargi ಅವರ ಜೊತೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿದ್ದಾರೆ. ಈ ಫೋಟೋವನ್ನ ಟ್ವೀಟ್ ಮಾಡಿರೋ ರಾಜ್ಯ congress, ಅಕ್ರಮಕ್ಕೂ ಚಡ್ಡಿ ಪಕ್ಷಕ್ಕೂ ಬಿಡಿಸಲಾಗದ ಸಕ್ರಮ ಚಡ್ಡಿ ದೋಸ್ತಿ. PSI ಅಕ್ರಮದ ರೂವಾರಿ divya hagargi ಜೊತೆ ವಿಪಕ್ಷ ನಾಯಕರಿಗೆ ಕೆಲಸ ಅಂತೇಳಿ ರಾಜ್ಯ congress ಕುಟುಕಿದೆ. ಇತ್ತ ಇದೇ ವಿಚಾರವಾಗಿ ಟ್ವೀಟ್ ಮಾಡಿರೋ ರಾಜ್ಯ congress, ಭ್ರಷ್ಟ ಬಿಜೆಪಿಗೂ ಹಗರಣಗಳ ರೂವಾರಿಗಳಿಗೂ ಏಳೇಳು ಜನ್ಮದ ನಂಟು. ಕರ್ನಾಟಕ bjp ಆಡಳಿತಾವಧಿಯಲ್ಲಿ ನಡೆದ PSI ನೇಮಕಾತಿ ಪರೀಕ್ಷಾ ಅಕ್ರಮದ ಕೇಂದ್ರ ಬಿಂದುವಾಗಿದ್ದ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯ ಒಡತಿ divya hagargi ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಜೊತೆ ಕಾಣಿಸಿಕೊಂಡಿದ್ದಾರೆ. PSI ಹಗರಣದ ಪ್ರಮುಖ ಆರೋಪಿ divya hagargi ಬಿಜೆಪಿಯ ಪದಾಧಿಕಾರಿಯಾಗಿದ್ರು. ಅರಗ ಜ್ಞಾನೇಂದ್ರ ಅವರು ದಿವ್ಯಾ ಅವರ ಮನೆಯಲ್ಲಿ ಭೋಜನ ಸವಿಯುವಷ್ಟು ಆತ್ಮೀಯರಾಗಿದ್ರು. ಅವರೊಂದಿಗಿನ ಬಾಂಧವ್ಯವನ್ನ ಬಿಜೆಪಿಗರು ಒಪ್ಪಿಕೊಂಡಿರಲಿಲ್ಲ.
ಆದ್ರೆ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಈಗ ಅವರದೇ ಜೊತೆಯಲ್ಲಿ ನಿಂತು ಹೋರಾಟದ ಪ್ರಹಸನ ನಡೆಸಿರುವುದು ಪಿಎಸ್ಐ ಹಗರಣದ ರೂವಾರಿಗಳೊಂದಿಗಿನ bjp ನಂಟನ್ನ ಮತ್ತೊಮ್ಮೆ ಬಹಿರಂಗಪಡಿಸಿದೆ. ನೂರಾರು ಕೋಟಿಯ ಹಗರಣ ನಡೆಸಿ ಲಕ್ಷಾಂತರ ಯುವಕರ ಭವಿಷ್ಯಕ್ಕೆ ಮುಳುವಾದ ಆರೋಪಿಯನ್ನ ಜೊತೆಗಿಟ್ಟುಕೊಂಡು ಪೋಷಿಸುತ್ತಿರುವ bjp ಗೆ ಜನಪರ congress ಸರ್ಕಾರ ಸಚಿವರ ವಿರುದ್ಧ ಹೋರಾಟ ನಡೆಸುವ ಯಾವ ನೈತಿಕತೆ ಇದೆ? ಪಾದಕ್ಕೆ ತಕ್ಕಂತೆ ಚಪ್ಪಲಿ ಎಂಬ ಗಾದೆಯಂತೆ ಭ್ರಷ್ಟರೆಲ್ಲ ಸೇರಿ ಸಂಚಿನ ಹೋರಾಟ ಮಾಡಿದ್ರೆ ನಂಬಲು ಜನರೇನು ಮೂರ್ಖರೇ ಅಂತೇಳಿ ರಾಜ್ಯ congress bjp ವಿರುದ್ಧ ಟೀಕಾ ಪ್ರಹಾರವನ್ನು ನಡೆಸಿದೆ. ಹಾಗಾದ್ರೆ ರಾಜ್ಯ congress ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.